ಕೃಷ್ಣನು, ಅಣ್ಣ, ಕಲಿಯುಗವು ಈಗಾಗಲೇ ಕಾಲಿರಿಸಿದೆ ಎಂಬುದನ್ನು ಮರೆಯಬೇಡ. ಇಲ್ಲಿಂದ ಮುಂದೆ ಶುದ್ಧ ಧರ್ಮವನ್ನು ನಾವು ಕಾಣಲಾರೆವು. ಯುದ್ಧದಲ್ಲಿಯೂ ಮೊದಲ ಒಂಬತ್ತು ದಿನಗಳು ಯಾವುದೇ ಅನ್ಯಾಯ ನಡೆಯಲಿಲ್ಲ. ಹತ್ತನೆಯ ದಿನದಿಂದ ಯುದ್ಧದ ಬಣ್ಣವೇ ಬದಲಾಯಿತು. ಅಲ್ಪ ಸ್ವಲ್ಪ ಅಧರ್ಮದ ಕಲ್ಮಶ ಸೇರಿಕೊಂಡು ದಿನೇ ದಿನೇ ಬೆಳೆಯುತ್ತಾ ಹೋಯಿತು. ಇದು ಕಾಲಧರ್ಮ. ವಿಧಿಯನ್ನು ನಾವು ಬದಲಿಸಲು ಹೋಗಬಾರದು. ವಿಧಿ ಕೆಲವೊಮ್ಮೆ ಅಧರ್ಮ ಮಾರ್ಗದಿಂದಲೂ ಸಹ ತನ್ನ ಉದ್ದೇಶವನ್ನು ನೆರವೇರಿಸಿಕೊಳ್ಳುತ್ತದೆ. ಕೊನೆಯಲ್ಲಿ ಒಳಿತಾಗುವುದಾದರೆ ಅನುಸರಿಸುವ ವಿಧಾನಗಳೆಲ್ಲ ಸರಿ ಎನ್ನುವವನು ನಾನು ಎಂದನು. ಬಲರಾಮನು, ನಿನ್ನ ಜೇನು ಸವರಿದ ನುಡಿಗಳು ನನ್ನ ಮನಸ್ಸಿಗೆ ನಂಬಿಕೆಯಾಗುತ್ತಿಲ್ಲ ಕೃಷ್ಣ. ಭೀಮನು ಇಂದು ದುರ್ಯೋಧನನನ್ನು ಅಧರ್ಮದಿಂದ ಕೊಂದಿದ್ದಾನೆ. ಲೋಕವು ಅವನನ್ನು ಯುದ್ಧ ನಿಯಮಗಳನ್ನು ಮೀರಿದ ಅಧರ್ಮಿ ಎಂದೇ ಕರೆಯುತ್ತದೆ. ದುರ್ಯೋಧನನ ಬಗ್ಗೆ ನಾನು ಹೆಮ್ಮೆ ಪಡುತ್ತೇನೆ. ಅವನು ಚಿರಕಾಲ ಸ್ವರ್ಗವಾಸಿಯಾಗಿರುತ್ತಾನೆ. ಈ ಗದಾಯುದ್ಧದಲ್ಲಿ ದುರ್ಯೋಧನನ ವೈಭವವನ್ನು ಲೋಕವು ನೆನಪಿನಲ್ಲಿ ಇಟ್ಟುಕೊಂಡಿರುತ್ತದೆ ಎಂದು ಹೇಳಿ ದುರ್ಯೋಧನನನ್ನು ಬೀಳ್ಕೊಳ್ಳುವುದಕ್ಕೆ ಅವನ ಬಳಿಗೆ ಹೋದನು. ತನಗಾಗಿ ಪಾಂಡವರನ್ನೇ ನಾಶ ಮಾಡಲು ಹೊರಟಿದ್ದ ಈ ಮಹನೀಯನ ಬಗ್ಗೆ ದುರ್ಯೋಧನನ ಕಣ್ಣುಗಳು ಪ್ರೀತಿ ಕೃತಜ್ಞತೆಗಳಿಂದ ತುಂಬಿ ಹೋಗಿದೆ. ಕೋಪದಲ್ಲಿಯೇ ಬಲರಾಮನು ರಥವನ್ನು ಹತ್ತಿ ಪಾಂಡವರಿಗೆ ಹೇಳದೆ ದ್ವಾರಕಕ್ಕೆ ಹೊರಟು ಹೋದನು. ಸದ್ಯ ಎಂದು ಕೃಷ್ಣನು ನಿಟ್ಟುಸಿರು ಬಿಟ್ಟನು. ಈಗ ಬಲರಾಮನ ಸಿಟ್ಟನ್ನು ಲೆಕ್ಕಿಸಬೇಕಿಲ್ಲ. ಅವನ ಕ್ರೋಧಾಗ್ನಿಯಿಂದ ಪಾಂಡವರನ್ನು ಕಾಪಾಡಲು ಸಾಧ್ಯವಾಯಿತಲ್ಲ, ಅಷ್ಟೇ ಸಾಕು. ಭೀಮನ ಬಗ್ಗೆ ಕೃಷ್ಣನಿಗೆ ಅಯ್ಯೋ ಪಾಪ ಎನಿಸಿತು. ಬಲರಾಮನ ಹತ್ತಿರ ಬೈಸಿಕೊಂಡ ಅವನು ಮುಖ ಕೆಳಗೆ ಹಾಕಿಕೊಂಡು ನಿಂತಿದ್ದ. ಈ ಕ್ಷಣಕ್ಕಾಗಿ ಎಷ್ಟು ವರ್ಷಗಳಿಂದ ಕನಸು ಕಾಣುತ್ತಿದ್ದ. ಅವನ ಪ್ರತಿಜ್ಞೆಯ ಬಗ್ಗೆ ಎಲ್ಲರಿಗೂ ಗೊತ್ತಿತ್ತು. ಅದನ್ನವನು ಪೂರೈಸಿಕೊಂಡೇ ತೀರುವನೆಂಬುದೂ ತಿಳಿದಿತ್ತು. ಗದಾಯುದ್ಧವು ನಡೆಯುತ್ತಿದ್ದಾಗ ಭೀಮನಿಗೆ ನಿಜವಾದ ಪ್ರತಿಜ್ಞೆ ಮರೆತೇ ಹೋಗಿತ್ತು. ಅದನ್ನವನಿಗೆ ನೆನಪು ಮಾಡಿಕೊಟ್ಟವನು ಅರ್ಜುನ. ಆದರೆ ಬಲರಾಮ ಬೈಯುತ್ತಿರುವಾಗ ಅವನು ಸಂಬಂಧವಿಲ್ಲದವನ ಹಾಗೆ ನಿಂತಿದ್ದಾನೆ. ಭೀಮನ ಮನಸ್ಸಿನಲ್ಲಿ ಏನು ಅನಿಸುತ್ತಿರಬಹುದು ಎಂಬುದನ್ನು ಊಹಿಸಿದ ಕೃಷ್ಣ ಭೀಮನ ಬಳಿಗೆ ಬಂದು ಅವನ ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು, ಕೃಷ್ಣ, ಭೀಮ, ನಿನ್ನ ಬಗ್ಗೆ ನನಗೆ ಹೆಮ್ಮೆ ಎನಿಸುತ್ತದೆ. ನಿನ್ನ ಪ್ರತಿಜ್ಞೆಯನ್ನು ನೀನು ಪೂರೈಸಿಕೊಂಡಿರುವೆ. ಎಲ್ಲರಿಗೂ ಹೀಗೆ ಪ್ರತಿಜ್ಞೆಯನ್ನು ನೆರವೇರಿಸಿಕೊಳ್ಳುವ ಅವಕಾಶ ಇರುವುದಿಲ್ಲ. ನೀನು ಮಾಡಬೇಕಾದದ್ದನ್ನೆಲ್ಲ ಮಾಡಿರುವೆ ಎಂದು ನನಗೆ ಸಂತೋಷ ಎಂದನು. ಯುಧಿಷ್ಠಿರನು ಭೀಮನನ್ನು ಕಂಡು ನಕ್ಕನು.
ಭೀಮನು ತಕ್ಷಣವೇ ಯುಧಿಷ್ಠಿರನ ಕಾಲುಗಳನ್ನು ಹಿಡಿದು ಅವುಗಳನ್ನು ತನ್ನ ಕಣ್ಣೀರಿನಿಂದ ತೊಳೆದು, ಅಣ್ಣ, ಈಗ ಈ ಲೋಕವೆಲ್ಲ ನಿನ್ನದು. ದೀರ್ಘ ದಾಯಾದಿಯ ಮತ್ಸರದ ಕಥೆ ಮುಗಿಯಿತು. ಇನ್ನು ನಿನಗೆ ಶತ್ರುಗಳಿಲ್ಲ. ಇಷ್ಟು ವರ್ಷ ಬಾಧಿಸುತ್ತಿದ್ದ ನೋವು ಇನ್ನಿಲ್ಲ. ದ್ರೌಪದಿ ಇನ್ನು ನೆಲದ ಮೇಲೆ ಮಲಗುವುದಿಲ್ಲ, ಸುಖವಾಗಿರುತ್ತಾಳೆ. ನಾನು ಸಾಧಿಸಬೇಕೆಂದುಕೊಂಡಿದ್ದನ್ನೆಲ್ಲ ಸಾಧಿಸಿರುವೆ. ಇನ್ನು ನಿನ್ನ ಆಶೀರ್ವಾದ ಒಂದೇ ನನಗೆ ಬೇಕಾಗಿರುವುದು ಎಂದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.